ವೀಕ್ಷಕರೇ ನಮಸ್ಕಾರ. ನಿಮಗೆಲ್ಲ ಈ ಕರ್ನಾಟಕದಲ್ಲಿ ದಾಂಡೇಲಿ ಅಂತಂದ್ರೆ ಬಹಳ ಪ್ರಸಿದ್ಧವಾಗಿರುವಂಥ ತಾಣ ಅಂತ ಹೇಳಲಾಗತ್ತೆ. ಯಾಕೆಂದ್ರೆ ಇಲ್ಲಿ ಹಲವಾರು ಜನ ಪ್ರ ಪ್ರವಾಸಿಗರು ಬರ್ತಾರೆ. ತುಂಬಾ ಜನರಿಗೆ ದಾಂಡೇಲಿ ಅಂದ ತಕ್ಷಣ ಭಾರಿ ಎಂಟರ್ಟೈನ್ಮೆಂಟ್ ಮಾಡಿಬಿಡ್ಬೋದು, ನಾವೆಲ್ಲ ಮಸ್ತ್ ಎಂಜಾಯ್ ಮಾಡಿಬಿಡ್ಬೋದು ಅಂತ ಅನ್ಕೊಳ್ತೀವಿ. ಆದರೆ ದಾಂಡೇಲಿಗೆ ತಂದೆ ಆಗಿರುವಂತಹ ಇತಿಹಾಸ ಕೂಡ ಇದೆ.
ದಾಂಡೇಲಿ ಅಂದ ತಕ್ಷಣ river, rafting, ಆಮೇಲೆ ಸೂಪರ್ ಡ್ಯಾಮ್,
ಹ್ಮ್ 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 ಹ್ಮ್
ಎನಿಮಲ್ಸ್.
ಆಮೇಲೆ ಇದು ಕ್ರೊಕೊಡೈಲ್ ಪಾರ್ಕ್ ನೋಡ್ಬೇಕಂತ ಹೇಳಿ ಬಂದಿರೋದು.
ಹ್ಮ್ ಹ್ಮ್
ಒಂಥರ ಚೆನ್ನಾಗಿದೆ. ಆದರೆ ಮೊದಲಿಗೆ ಹೋಲಿಸಿದ್ರೆ ಇವಾಗ ತುಂಬ ಒಂಥರ ಡಿಫ್ರೆನ್ಸ್ ಅನಿಸ್ತಿದೆ. ಇದೆಲ್ಲ ಒಂಥರ ಮೈಂಡ್ ರಿಫ್ರೆಶ್ಗೋಸ್ಕರ ಇಲ್ಲಿ ಬಂದಿರೋದು.
ಯಾಕೆ ಹಾಕಿದ್ರೆ ಈ ದಾಂಡೇಲಿಗೆ ದಾಂಡೇಲಿ ಅನ್ನುವಂಥ ಹೆಸರು ಬಂತು ಅನ್ನೋದಕ್ಕೆ ಇಲ್ಲಿ ಒಂದಷ್ಟು ನಾವು ಇತಿಹಾಸವನ್ನು ಮೆಲುಕು ಹಾಕೋದಾದ್ರೆ, ಈ ಪೋರ್ಚುಗೀಸರ ಕಾಲದಲ್ಲಿ ದಾಂಡೇಲಪ್ಪ ಅನ್ನುವಂತಹ ಒಬ್ಬ ನಾಯಕ, ಪರಮಾರ ಕುಟುಂಬದವರು, ಅವರು ತಮ್ಮ ಸಂತತಿಯನ್ನು ರಕ್ಷಣೆ ಮಾಡ್ತಾ ಇರ್ತಾರೆ. ಹಾಗೆ ದಾಂಡೇಲಿಗೆ ಬರ್ತಾರೆ, ಗೋವಾದಿಂದ ದಾಂಡೇಲಿಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಆತನನ್ನ, ಆ ನಾಯಕನನ್ನ ಜನ ದೈವದ ಸಮಾನವಾಗಿ ಕಾಣ್ತಾರೆ. ಹೀಗಾಗಿ ಆ ದೈವ ಸಮಾನವಾಗಿ ಕಾಣ್ತಾ ಇರುವಂಥವನನ್ನೇ ಬರ್ತಕ್ಕಂಥ ನಿರ್ಮಾಣಗಳಲ್ಲಿ ದಾಂಡೇಲಪ್ಪ ಸ್ವಾಮಿ ಅನ್ನುವಂಥ ಹೆಸರಿನಿಂದ ಕರೆಯಲಾಗತ್ತೆ. ಹಾಗಾಗಿ ಆತನಿಂದ ಈ ದಾಂಡೇಲಿ ಪ್ರಸಿದ್ಧಿ ಆಯಿತು ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಇತಿಹಾಸವನ್ನು ನಾವು ಹೇಳ್ತಾ ಹೋದರೆ, ಇಲ್ಲಿ ದಂಡಕಾರಣ್ಯ ಅಂದರೆ ದಂಡನಾಯಕ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಆತ ಈ ದಾಂಡೇಲಿ ಮೂಲಕ ಅಂದ್ರೆ ಇಲ್ಲಿರ್ತಕ್ಕಂಥ ದಟ್ಟ ಬೆಟ್ಟ ಗುಡ್ಡಗಳು ಕಾಡುಗಳ ಮಧ್ಯೆ ಹಾದು ಹೋಗ್ಬೇಕಾದ್ರೆ ತನ್ನ ದಂಡನ ಕಟ್ಕೊಂಡು ಹೋಗ್ತಾ ಇರ್ತಾನೆ. ಹೀಗೆ ಹೋಗ್ತಾ ಇರುವಂತಹ ನಾಯಕ ಬಹಳ ದಿನಗಳ ಕಾಲ ಇಲ್ಲೇ ಕೂಡ ನೆಲೆಯೂರ್ತಾನೆ ಅನ್ನುವಂಥದ್ದನ್ನು ಕೂಡ ಒಂದು ಇತಿಹಾಸ. ಹೀಗಾಗಿ ಇಲ್ಲಿ ದಂಡಕಾರಣ್ಯ ಅನ್ನುವಂಥದ್ದು ಅಂದ್ರೆ ಇದು ಅರಣ್ಯವಾಗಿರೋದ್ರಿಂದ ದಂಡಕಾರಣ್ಯ ಅನ್ನುವಂಥ ಹೆಸರಿರೋದ್ರಿಂದ, ಜೊತೆಗೆ ದಂಡನಾಯಕನ ಆಳ್ವಿಕೆ ಆ ಸಂದರ್ಭದಲ್ಲಿ ಇರ್ತಕ್ಕಂಥದ್ರಿಂದ ದಾಂಡೇಲಿ ಅನ್ನುವಂಥ ಹೆಸರು ಬಂತು ಅನ್ನೋದು ಒಂದು ಕಡೆ ಆದರೆ, ಇದೀಗ ನೀವು ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ದಾಂಡೇಲಿಯ ದಾಂಡೇಲಪ್ಪ ಸ್ವಾಮಿ ಕಾಳಿ ನದಿಯ ಪಕ್ಕಕ್ಕಿದ್ದಾನೆ. ಆತ ನೆಲೆ ನಿಂತಿರುವಂತಹ ಆತನ ಸನ್ನಿಧಿಯ ಪಕ್ಕದಲ್ಲಿ ಕಾಳಿ ನದಿ ಹರಿದು ಹೋಗುತ್ತೆ. ಬಹುಶಃ ಎಲ್ಲ ಹೊಳೆಗಳ ನೀರು ಮತ್ತು ನದಿಗಳ ನೀರು ನಾವು ನೋಡ್ತಾ ಹೋದಾಗ ಅದು ಬೇರೆನೇ ಕಾಣುತ್ತೆ. ಆದರೆ ಕಾಳಿ ನದಿ ನೀರು ಮಾತ್ರ ಕಪ್ಪು ಬಣ್ಣದ್ದಾಗಿರುತ್ತೆ. ಈ ಕಾಳಿ ನದಿಯ ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ತುಂಬಾನೇ ಮೊಸಳೆಗಳದು, ಅಂದ್ರೆ ಕ್ರೊಕೊಡೈಲ್ ಪಾರ್ಕ್ ಅಂತಾನೆ ಕರೆಯಲಾಗತ್ತೆ. ತುಂಬಾನೇ ಮೊಸಳೆಗಳಲ್ಲಿ ಕಾಣ ಸಿಗ್ತವೆ. ಇಂಥದ್ದೊಂದು ಪಾರ್ಕ್ ಕೂಡ ನಾವು ಇಲ್ಲಿ ಬರ್ತಕ್ಕಂಥದ್ದು. ಬಹುಶಃ ಬೇರೆ ಬೇರೆ ಭಾಗಗಳಿಗೆ ಹೋದಾಗ ಕೇವಲ ನಾವು ನದಿಗಳನ್ನು ನೋಡಬಹುದು ಅಥವಾ ಅಡ್ ಅಡ್ವೆಂಚರ್ಗಳನ್ನು ನೋಡಬಹುದು, ಹೀಗೆ ಬೇರೆ ಬೇರೆ ನೋಡಿದ್ರು ಕೂಡ, ಆದರೆ ಇಲ್ಲಿ ಮಾತ್ರ ಭಿನ್ನ ವಿಭಿನ್ನವಾಗಿರುವಂಥ.
ದೇವಸ್ಥಾನಕ್ಕಂತ ಬಂದಿದ್ದೀವಿ ರೀ. ಆಮೇಲೆ ಇಲ್ಲೇ ಪಕ್ಕದಲ್ಲಿ ಕ್ರೊಕೊಡೈಲ್ ದೇವಸ್ಥಾನ ಇದೆ ಅಂತ ಹೇಳಿದರು. ಮತ್ತು ಮಕ್ಕಳು ಭಾಳ ಉತ್ಸಾಹ ಪಟ್ಟರು ರೀ ನೋಡೋಕೆ, ಹಿಂಗಾಗಿ ಕರ್ಕೊಂಡು ಬಂದೀವಿ ರೀ ಅವರಿಗೆ. ಹಾಗೆ ಸಣ್ಣವ್ರಿಗೆ ಅಂತಲ್ಲ, ದೊಡ್ಡವ್ರಿಗೂ ಕೂಡ ಇದು ಪ್ರಕೃತಿ ವಾತಾವರಣ ನೋಡೋಕೆ ಭಾಳ ಚೆನ್ನಾಗಿದೆ. ಫ್ರೆಶ್ ಏರ್ ಸಿಗುತ್ತೆ ನೋಡಲಿಕ್ಕೆ, ಚೆನ್ನಾಗಿರುತ್ತೆ. ಸಿಟಿ ಒಳಗಂತೂ ಇಂಥದ್ದೆಲ್ಲ ನೋಡ್ಲಿಕ್ಕೆ ಸಿಗೋದಿಲ್ಲ. ಅದಕ್ಕೆ ಮಕ್ಕಳಿಗೆ ನೇಚರ್ ಎಂಟರ್ಟೈನ್ಮೆಂಟ್ ಸಿಗಲಿ ಅಂತ ಕರ್ಕೊಂಡು ಬಂದಿದ್ದೀವಿ.
ಎರಡನೇ ಬಾರಿ ನಾನು ದಾಂಡೇಲಿಗೆ ಬರ್ತಾ ಇರೋದು. ಇದು ಒಂದು ಪ್ರಕೃತಿ ಸೌಂದರ್ಯ ಸವಿಯೋದಕ್ಕೆ ಒಂದು ಒಳ್ಳೆಯ ಜಾಗ ಅಂತ ಹೇಳ್ಬೋದು.
ಇಲ್ಲಿ <clears throat> ಬರೀ ಏನು water ಸ್ಪೋರ್ಟ್ಸು ಮತ್ತು ಅಡ್ವೆಂಚರಸ್ ಒಂದೇ ಮಾಡೋದಲ್ಲದೆ ಯಾರಿಗೆ ಈ ಪ್ರಕೃತಿ ಮತ್ತು ಕಾಡು ಮತ್ತು ಕಾಡು ಪ್ರಾಣಿಗಳು ಅನ್ನೋದು ಯಾರ್ಯಾರಿಗೆ ಇಷ್ಟ ಇರುತ್ತೋ ಅವರೆಲ್ಲರೂ ಒಂದು ಬಂದು ನೋಡಲೇಬೇಕಾದಂಥ ಜಾಗ ಇದು ಒಂದು. ಮತ್ತು ಅದು ಅಲ್ಲದೆ ಕೆಲವು ನಮಗೆ ಇದೇನು ಬರೀ ರೆಸಾರ್ಟ್ಸು ಅದು ಇದು ಅನ್ನೋದೊಂದೇ ಅಲ್ಲದೆ ನಮಗೆ ದೇವ್ರದ್ದು ರಿಲೇಟೆಡ್ ಪ್ಲೇಸಸ್ ಕೂಡ ನಮ್ಗೆ ಇಲ್ಲಿ ಸಿಗ್ತವೆ. ಮತ್ತು ಇನ್ನೊಂದು ಏನಂತಂದರೆ, ನಾನು ಇವತ್ತು ಇಲ್ಲಿ ಕ್ರೊಕೊಡೈಲ್ ಪಾರ್ಕಲ್ಲಿ ನಿಂತಿದ್ದೀನಿ. ಕ್ರೊಕೊಡೈಲ್ ಪಾರ್ಕಲ್ಲಿ ನಾನು ತುಂಬ ಸರಿ ಬಂದೀನಿ ಇದಕ್ಕೂ ಮುಂಚೆ. ಸೊ ಕ್ರೊಕೊಡೈಲ್ ಪಾರ್ಕಲ್ಲಿ ಏನು ಅಂತಂದರೆ, ನಾವು ಯಾವಾಗಲೂ ಝೂನಲ್ಲಿ ನೋಡ್ತಾ ಇರ್ತೀವಿ, ಕ್ರೊಕೊಡೈಲ್ಸ್ ಹತ್ತಿರದಿಂದ ನೋಡ್ತಿರ್ತೀವಿ. ನೋಡೋರ್ಗೆ ಏನು ಅಂತಂದರೆ, ಹತ್ತಿರದಿಂದ ನೋಡಿದಾಗ ಇವು ಫ್ರೀಯಾಗಿದ್ದಾಗ ನೋಡಬೇಕು, ಇಲ್ಲೇ ಸಾಯ್ಸಾಕ್ಬಿಟ್ಟಿದ್ದಾರೆ, ಕೊಲ್ಲಾಕ್ಬಿಟ್ಟಿದ್ದಾರೆ, ಹಾಕ್ಬಿಟ್ಟು ಊಟ ಹಾಕ್ಬಿಟ್ಟು ನಿಂತಿದ್ದಾರೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಬಂದು ನೋಡಿದ್ಮೇಲೆ ಅವು ದೂರ ಮಲ್ಕೊಂಡಿದ್ದಾವೆ, ಇಲ್ಲಿ ಮ ಅದ್ರ ಫ್ರೀಯಾಗಿ ಹೆಂಗಿದೆ ಹಂಗೆ ನೋಡಬೇಕು ಅಂತ ಬಂದಿರ್ತಾರೆ ಇಲ್ಲಿಗೆ. ಇಲ್ಲಿಗೆ ಬಂದಮೇಲೆ ಹತ್ತಿರದಿಂದ ನೋಡಬೇಕು ಅಂತೆಲ್ಲ ಅಂತಾರೆ. ಆ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡದೆ ಅದ್ರದ್ದು ಫ್ರೀ ಅದ್ರ Nature ಹೆಂಗಿದೆನೋ ಹಂಗೆ ನೋಡೋಕ್ಕಾಗಿ ಇಲ್ಲಿಗೆ ಬರಬೇಕು.
ದೈವಿ ಶಕ್ತಿಯನ್ನು ಒಳಗೊಂಡಂತಹ ಸ್ಥಾನಗಳಿವೆ. ಜೊತೆಗೆ ಎಂಟರ್ಟೈನ್ ಮಾಡಲಿಕ್ಕೆ ಏನು ಬೇಕು ಅಥವಾ ಪರಿಸರ ಪ್ರೇಮ, ಪ್ರಕೃತಿ ಪ್ರೇಮ, ದೈವ ಪ್ರೇಮ ಇದೆಲ್ಲವನ್ನು ಕೂಡ ಮೆರಲಿಕ್ಕೆ ಏನೇನು ಬೇಕೋ ಅದೆಲ್ಲವೂ ಕೂಡ ದಾಂಡೇಲಿಯಲ್ಲಿ ಸಿಗುತ್ತೆ. ಹಾಗಾಗಿ ದಾಂಡೇಲಿ ಅಂದ ತಕ್ಷಣ ಒಂದು ಡೆಫಿನೇಷನ್ ಕೊಡೋದು ಬೇಡ, ಒಂದು ಒಪಿನಿಯನ್ ಕೊಡೋದು ಬೇಡ. ಒಂದ್ಸರಿ ನೀವು ಕೂಡ ದಾಂಡೇಲಿಗೆ ಬನ್ನಿ, ದಾಂಡೇಲಿಯಲ್ಲಿರುವಂಥ ವಿಶೇಷಗಳನ್ನು ನೋಡಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಪ್ರಕಾಶ್ ಜೊತೆ ಆನಂದ್ ಸ್ವಾಮಿ ವಿರಕ್ತ ಮಠ, RISE OF NEWS, Gadag.